Hi friends, welcome back to Susheela Kulal Kitchen. Friends, ನಾನಿವತ್ತು ಮಿಲ್ಕ್ powderನಿಂದ ಯಾವ ಥರ ಈಸಿಯಾಗಿ ಅಂದರೆ ಮನೆಯಲ್ಲೇ ನಾವು rasmalaiಯನ್ನು ಯಾವ ಥರ ಮಾಡ್ಕೋಬೋದು, ಟೇಸ್ಟಿ ಟೇಸ್ಟಿಯಾಗಿರುವಂಥ ಸ್ವೀಟ್ ಸ್ವೀಟ್ ಆಗಿರುವಂಥ rasmalaiಯನ್ನು ಯಾವ ಥರ ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೋಬೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಇಷ್ಟ ಆದರೆ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋವನ್ನು ವಾಚ್ ಮಾಡಿ, ಪ್ಲೀಸ್ ವಾಚ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರ್ಯಾರು ಪರಿಚಯದವರಿದ್ದಾರೆ ಅವರಿಗೆಲ್ಲ ಸ್ವಲ್ಪ ನಮ್ಮ ವಿಡಿಯೋನ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you friends.
ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ನಾವೊಂದು ಸ್ಟವ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಟು ಅದಕ್ಕೆ ಫಸ್ಟ್ ಪನ್ನೀರ್ ಮಾಡ್ಕೊಳ್ಳಿಕ್ಕೆ ಮೂರು ಕಪ್ಪು ನೀರು ತಗೊಂಡಿದ್ದೇನೆ. ಮೂರು ಕಪ್ ನೀರು ಸ್ವಲ್ಪ ಉಗುರು ಬೆಚ್ಚಗಾದಾಗ ನಾವು ಒಂದು ಕಪ್ಪಷ್ಟು ಮಿಲ್ಕ್ ಪೌಡ್ರ್ ತಗೊಂಡಿದ್ದೇನೆ, ಯಾವುದಾದ್ರೂ ಹಾಲಿನ ಪುಡಿ. ಅದನ್ನು ಫಸ್ಟಿಗೆ ಏನು ಗೊತ್ತಾ, ಅರ್ಧ ಕಪ್ ಮಾತ್ರ ಹಾಕ್ಕೊಂಡು ಕ್ಲಿಯರಾಗಿ ಒಂದ್ಸಲಿ ನಾವು ಮಗುಸ್ತಾ ಬರಬೇಕು. ಮಗುಸ್ತಾ ಬಂದಾಗ ಅದರ ಗಂಟೆಲ್ಲ ಕ್ಲಿಯರ್ ಆಗಬೇಕು. ಅನಂತರ ಅರ್ಧ ಪರ್ಸೆಂಟ್ ಉಳಿದಿರ್ತದಲ್ಲ, ಅನಂತರ ಅದನ್ನು ಹಾಕ್ಕೊಂಡು ಮತ್ತೆ ಮಿಕ್ಸಿಂಗ್ ಮಾಡಬೇಕು. ಫುಲ್ ಗಂಟೆಲ್ಲ ಕ್ಲಿಯರ್ ಆಗುವಷ್ಟು ಮಾಡಬೇಕು. ಇದಿವಾಗ ನಾವು ಫಸ್ಟ್ ಪನ್ನೀರ್ ರೆಡಿ ಮಾಡ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇರಬೇಕು. ಬರಬೇಕಾದ್ರೆ ನಾವೊಂದು ದೊಡ್ಡ ಸೈಜ್ ಲೆಮನ್ ತಗೊಂಡಿದ್ದೇನೆ, ಅದರ ರಸವನ್ನೆಲ್ಲ ಹಿಂಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಸಿ ಆಗುತ್ತೆ. ಅನಂತರ ಬೀಜವನ್ನೆಲ್ಲ ತೆಗೆದು ಬಿಸಾಡಿ ರಸ ಮಾತ್ರ ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಾಲು ಕುದಿ ಬರ್ತಾ ಇದಲ್ವ, ಇವಾಗ ನಾವು ಒಂದೊಂದೇ ಸ್ಪೂನು ಲೆಮನ್ ರಸವನ್ನು ಹಾಕ್ತಾ ಬಂದು ಹಾಕ್ತಾ ಬರ್ತಾ ಇದ್ದರೆ ನಮಗೆ ಪನ್ನೀರ್ ಹಾಲು ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಲು ಹೊಡೆದಾಗ ನಮಗೆ ಪನ್ನೀರ್ ಸಹ ರೆಡಿ ಆಗ್ತಾ ಬರ್ತದೆ. ನಿಮಗೆ ಒಂದು ವೇಳೆ ಲೆಮನ್ ಇಲ್ಲಾಂದರೆ ವಿನಿಗರ್ ಸಹ ಹಾಕೋಬೋದು. ನೋಡಿ, ಇವಾಗ ಹಾಲು ಹೊಡಿತಾ ಇರೋದು ಗೊತ್ತಾಗ್ತಿದೆ ಅಲ್ವಾ ನಿಮಗೆ. ಚೆನ್ನಾಗಿರುವಂಥ ಪನ್ನೀರ್ ರೆಡಿ ಆಗುತ್ತೆ ಫ್ರೆಂಡ್ಸ್, ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ ಪನ್ನೀರ್ ಮಿಲ್ಕ್ powderಇಂದ. ನೋಡಿ, ಇವಾಗೆಲ್ಲ ರೆಡಿಯಾಗಿದೆ. ನಾನೊಂದು ಸೋಸುವ ಪಾತ್ರೆ ತಗೊಂಡು ಈ ಒಡೆದಿರುವಂಥ ಹಾಲನ್ನು ಅದಕ್ಕೆ ಹಾಕ್ಕೊಂಡು ಟವಲ್ ತಗೊಂಡು ಕಾಟನ್ ಬಟ್ಟೆ ತಗೊಂಡು ಅದಕ್ಕೆ ಹಾಕ್ಕೊಳ್ಳಿ. ಆನಂತರ ನೋಡಿ, ಅದರ ಮೇಲೇ ಒಂದು ಸ್ವಲ್ಪ ತಣ್ಣೀರೆಲ್ಲ ಜಾಸ್ತಿ ಹಾಕ್ತಾ ಬನ್ನಿ. ಕೋಲ್ಡ್ ವಾಟರ್ ಇದ್ದರೆ ಸಹ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಅದರ ಹುಳಿ ಎಲ್ಲ ರಸ ಸಹ ಹೋಗ್ತದೆ, ಹುಳಿ ಸಹ ಹೋಗ್ತದೆ, ಮತ್ತೊಂದು ಸ್ವಲ್ಪ ಬಿಸಿ ಸಹ ಆರ್ತದೆ. ಇವಾಗ ಪನ್ನೀರನ್ನು ನಾವು ಅದರ ನೀರನ್ನೆಲ್ಲ ಹಿಂಡಿ ತೆಗಿಬೇಕು ಕ್ಲಿಯರಾಗಿ. ನಾವು ಬಟ್ಟೆಯನ್ನು ನೋಡಿ ಈ ಥರ ಮಾಡ್ತಾ ಬಂದರೆ ನೀರೆಲ್ಲ ಹಿಂಡಿ ಹೋಗ್ತದೆ, ಕಂಪ್ಲೀಟ್ ಹಿಂಡಿ ಹೋಗಬೇಕು ನೀರು. ನೋಡಿ, ಇವಾಗ ಇಷ್ಟು ನಮಗೆ ಉಂಡೆ ಸಿಕ್ಕಿದೆ. ಇವಾಗ ಇದನ್ನೆಲ್ಲ ನಾವು ಕ್ಲಿಯರಾಗಿ ಫುಲ್ ಪೌಡ್ರ್ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಆನಂತರ ಫುಲ್ಲು ನಾದ್ಕೊಳ್ಳಿಕ್ಕೆ ಇದು. ನೋಡಿ, ನಾವಿವಾಗ ನಾದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಒಂದು ಆರೇಳು ನಿಮಿಷ ಆದರೂ ಕ್ಲಿಯರಾಗಿ ನಾದ್ಕೋಬೇಕು. ನಮ್ಮದು ಸ್ಲ್ಯಾಪ್ ಎಲ್ಲ ಕಟ್ಟೆ ಇರುತ್ತೆ ನೋಡಿ, ಅದರಲ್ಲಿ ಚೆನ್ನಾಗಿ ನಾದ್ಕೋಬೋದು. ನಾವು ಅಂಗೈಯ ಸಹಾಯದಿಂದ ಸ್ವಲ್ಪ ನಾದ್ತಾ ಬರಬೇಕು. ಆವಾಗ ಚೆನ್ನಾಗಿ ಸಾಫ್ಟಾಗಿರುವಂಥ ಪನ್ನೀರ್ ರೆಡಿ ಆಗುತ್ತೆ. ಒಂದು ಆರೇಳು ನಿಮಿಷ ಕರೆಕ್ಟಾಗಿ ನಾದ್ಕೋಬೇಕು, ಆವಾಗ ಕರೆಕ್ಟ್ ಆಗುತ್ತೆ. ನಾವಂದರೆ ಅಷ್ಟು ಸ್ಟಡಿ ಇರೋದಿಲ್ಲಲ್ಲ, ಅದಕ್ಕೋಸ್ಕರ. ನೋಡಿ, ಈ ಥರ ಬರಬೇಕು.
ಪ್ರೆಸ್ ಮಾಡಿ, ಅಂಗೈಯಿಂದ ಪ್ರೆಸ್ ಮಾಡಿ ನಾದಬೇಕು ನೋಡಿ ಈ ಥರ. ನಿಮಗೆ ಗೊತ್ತಾಗ್ತಿದೆ ಅಲ್ವಾ, ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇವಾಗ. ನೋಡಿ ಇಷ್ಟು ರೆಡಿಯಾಗಿ ನಂದು ಫೈನಲ್ ಆಗಿ ಈ ಥರ ಬಂದಿದೆ. ಇವಾಗ ಇದನ್ನು ಸಣ್ಣ ಸಣ್ಣ ಗೋಲಿ ಗಾತ್ರ ಸೈಜ್ ಮಾಡ್ಕೋಬೇಕು. ಸೈಜ್ ಮಾಡಿಕೊಂಡು ನೋಡಿ ಈ ಥರ ಪ್ರೆಸ್ ಮಾಡಿದರೆ ಆಯಿತು. ಈಗ ಎಲ್ಲವನ್ನು ಇದೇ ಥರ ಮಾಡ್ತಾ ಬನ್ನಿ. ಸೈಡಲ್ಲಿ ಕ್ರ್ಯಾಕ್ ಬಂದರೂ ಪರವಾಗಿಲ್ಲ, ಏನಾಗಲ್ಲ. ಇವಾಗ ಎಲ್ಲವನ್ನು ಇದೇ ಥರ ರೆಡಿ ಮಾಡ್ಕೋಬೇಕು. ಇವಾಗ ರಸಮಲೈದು ಒಂದು ಸ್ಟೆಪ್ ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ಇನ್ನೊಂದು ಸ್ಟೆಪ್ ಅಂದರೆ ನಾವು ಇದಕ್ಕೆ ಸಕ್ಕರೆ ಪಾಕ ಮಾಡ್ಕೋಬೇಕು. ಅದೇನೆಂದರೆ ನಾವು ಸ್ಟವ್ ಆನ್ ಮಾಡಿಕೊಂಡು ನಾನು ಇದರಲ್ಲಿ ಒಂದೂವರೆ ಕಪ್ ನೀರು ತಗೊಂಡಿದ್ದೇನೆ. ಅದಕ್ಕೆ ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ನೀರು ಕುದಿ ಬರಬೇಕು. ಅಷ್ಟೊತ್ತಿಗೆ ನಾವು ಮಾಡಿಟ್ಟ ಉಂಡೆಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಮೂರು ನಿಮಿಷ ಫಾಸ್ಟಲ್ಲಿ ಬೇಯಿಸಬೇಕು. ಆವಾಗನೇ ನಿಮಗೆ ಗೊತ್ತಾಗುತ್ತೆ ನೋಡಿ ಇವಾಗ ಸೈಜ್ ಎಲ್ಲ ಡಬ್ಬಲ್ ಆಗಿದೆ. ಅನಂತರ ಎಂಟು ನಿಮಿಷ ಸ್ಲೋವಲ್ಲಿಟ್ಟು ಬೇಯಿಸಬೇಕು, ಮುಚ್ಚಳ ಇಟ್ಟು ಬೇಯಿಸ್ಕೋಬೇಕು. ಅದು ಇವಾಗ ಆರಬೇಕು. ಅನಂತರ ನಾವಿದೊಂದು ರಬಡಿ ರೆಡಿ ಮಾಡ್ಕೋಬೇಕು. ರಬಡಿಗೆ ನಾವು ಫಸ್ಟ್ ಒಂದು ಮೂರು ಕಪ್ಪಷ್ಟು ನೀರು ತಗೊಂಡಿದ್ದೇನೆ. ಇದು ಅದೇ ಥರ ಸ್ವಲ್ಪ ಲೈಟ್ ಉಗುರು ಬೆಚ್ಚಾದಾಗ ನಾನು ಒಂದು ಕಪ್ಪಷ್ಟು ಹಾಲಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಂಗ್ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಗಟ್ಟಿ ಆಗಬೇಕು, ನಮಗೆ ಗಟ್ಟಿ ಬೇಕಾಗತ್ತೆ. ಅನಂತರ ಇದಕ್ಕೊಂದು ಸ್ವಲ್ಪ ಕಲರಿಗೊಂತೇಳಿ ಕೇಸರಿ ದಳ ಹಾಕ್ತಾ ಇದ್ದೇನೆ. ಅನಂತರ ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆಗ್ತಾ ಬರಲಿ. ಅನಂತರ ನಿಮ್ಗೆ ಏನೇ ಇದ್ದರೂ ಡ್ರೈ ಫ್ರೂಟ್ಸು, ನಾನು ಸ್ವಲ್ಪ ಏಲಕ್ಕಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೇನೆ. ಡ್ರೈ ಫ್ರೂಟ್ಸ್ ಏನಾದರೂ ಪಿಸ್ತಾ ಏನಿದ್ರೂ ಹಾಕ್ಕೊಳ್ಳಿ. ಅಷ್ಟನ್ನು ಹಾಕ್ಕೊಂಡು ಇದು ರಬಡಿ ಫುಲ್ಲು ಆಫ್ ಮಾಡಿ. ಆಫ್ ಮಾಡಿದ ನಂತರ ನಾವು ರೆಡಿ ಮಾಡಿಟ್ಟ ಪನ್ನೀರ್ ಉಂಡೆ ಇದೆಯಲ್ಲ, ಅದರ ನೀರನ್ನು ಸಕ್ಕರೆ ಪಾಕವನ್ನು ಪ್ರೆಸ್ ಮಾಡಿ ತೆಗೆದು ಅನಂತರ ಈ ಪಾಕಕ್ಕೆ ಹಾಕ್ತಾ ಬರಬೇಕು. ಹಾಕಿದ ನಂತರ ಇದೆರಡು ಕಂಪ್ಲೀಟ್ ಆರಿದ ನಂತರ ನೋಡಿ ಈ ಥರ ರೆಡಿಯಾಗಿರುತ್ತೆ. ರಬಡಿ ಸಹ ಆಫ್ ಮಾಡಿ ಹಾಕೋಬೇಕು. ನಾವು ಪನ್ನೀರ್ ಹಾಕಬೇಕಾದ್ರೆ ಬಿಸಿ ಮಾಡಿ ಹಾಕೊಳ್ಳಿಕ್ಕೆ, ಬಿಸಿ ಮಾಡಿ ಆಫ್ ಮಾಡಿರ್ತೇವಲ್ಲ, ಆನಂತರ ಹಾಕೊಳ್ಳಿಕ್ಕೆ ಬಿಸಿ ಬಿಸಿಗೆ ಹಾಕಿದರೆ ಆಯಿತು. ನೋಡಿ ಇವಾಗ ಸ್ಪಾಂಜ್ ಆಗಿರುವಂಥ rasmalai ರೆಡಿಯಾಗಿದೆ. ತುಂಬಾ ಈಸಿ ಅಲ್ವಾ ಫ್ರೆಂಡ್ಸ್, ನಮಗೆ ಮನೆಯಲ್ಲೇ rasmalai ಮಾಡ್ಕೊಂಡು ತಿನ್ಕೋಬೋದು ನೋಡಿ. ಹಾಗಾದರೆ ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡ್ತೀರಲ್ವಾ? Thank you friends.